Hi friends, very good morning. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ಇವತ್ತು ಚಂದ್ರನ ಮೇಲೆ ಒಂದು ವಿಶೇಷವಾದ ಚರ್ಚೆ ಮಾಡೋಣ. ಅದು ಕೇಮದ್ರುಮ ಯೋಗ ಮತ್ತು ಪಾಪಕರ್ತರಿ ಯೋಗ, ಈ ಎರಡು ವಿಷಯದ ಮೇಲೆ ಚರ್ಚೆ ಮಾಡೋಣ ಮಿತ್ರ. ನಂಬರ್ 1, ಕೇಮದ್ರುಮ ಯೋಗ ಯಾವಾಗ ನಿರ್ಮಾಣ ಆಗುತ್ತೆ ಅಂದರೆ, ಜಾತಕದ 12 ಮನೆಯಲ್ಲಿ, ಹೊರೋಸ್ಕೋಪ್ ಏನಿರುತ್ತೆ ಅದರಲ್ಲಿ 12 ಮನೆಗಳಿರ್ತವೆ. ಈ 12 ಮನೆಗಳಲ್ಲಿ ಚಂದ್ರಮ ಯಾವ ಮನೆಯಲ್ಲಿ ಕೂತಿದ್ರೆ, ಯಾವುದೇ ಮನೆಯಲ್ಲಿ ಕೂತಿರಲಿ, 1ರಿಂದ 12ನೇ ಮನೆಯಲ್ಲಿ ಯಾವುದೇ ಮನೆಯಲ್ಲಿ ಕೂತಿರಲಿ, ಯಾವ ಮನೆಯಲ್ಲಿ ಚಂದ್ರಮ ಕೂತಿದ್ದಾನೆ ಅವನ ಅಕ್ಕಪಕ್ಕ ಮನೆಯಲ್ಲಿ ಯಾವುದೇ ರೀತಿಯಾದ ಶುಭ ಗ್ರಹಗಳು ಇಲ್ಲ ಅಂದರೆ, ಶುಭ ಗ್ರಹಗಳು ಅಕ್ಕಪಕ್ಕ ಇಲ್ಲ ಅಥವಾ ಅಶುಭ ಗ್ರಹಗಳು ಕೂಡ ಇಲ್ಲ, ಸಂಪೂರ್ಣವಾಗಿ ಅಕ್ಕಪಕ್ಕ ಎಡ ಮತ್ತು ಬಲ ಚಂದ್ರನ ಮನೆಗಳು ಖಾಲಿ ಇದ್ದರೆ ಇದು ಕೇಮದ್ರುಮ ಯೋಗದಲ್ಲಿ ಬರ್ತದೆ. ಸೆಕೆಂಡ್, ಪಾಪಕರ್ತರಿ ಯೋಗ. ಯಾವ ಮನೆಯಲ್ಲಿ ಚಂದ್ರಮ ಸ್ಥಿತ ಆಗಿದ್ದಾನೆ ಅವನ ಅಕ್ಕಪಕ್ಕ ಎರಡೂ ಮನೆಗಳಲ್ಲೂ ಕೂಡ ಪಾಪಿ ಗ್ರಹಗಳು ಸಿಚುವೇಟ್ ಆಗಿತ್ತು ಅಂದರೆ, ಪಾಪಿ ಗ್ರಹಗಳು ಯಾವುದು? ಶನಿ, ರಾಹು, ಕೇತು, ಮಂಗಳ ಮತ್ತು ಸೂರ್ಯನಿಗೆ ತುಂಬ ಶಾಸ್ತ್ರಗಳು ಪಾಪಿ ಗ್ರಹ ಅಥವಾ ಒಂದು ಮ್ಯಾಲಿಫಿಕ್ ಅಂತ ಕನ್ಸಿಡರ್ ಮಾಡ್ತಾರೆ. ಬಟ್ ನಾನು ಅದನ್ನು ಪರ್ಸ್ನಲಿ ಕನ್ಸಿಡರ್ ಮಾಡೋದಿಲ್ಲ ಮಿತ್ರ. ಸೊ ಶನಿ, ರಾಹು, ಕೇತು, ಮಂಗಳ ಇಷ್ಟೇನಿದೆ, ಈ ಕಡೆ ಒಂದು ಕಡೆ ಶನಿ, ಒಂದು ಕಡೆ ಕೇತು, ಅಥವಾ ಒಂದು ಕಡೆ ಶನಿ, ಒಂದು ಕಡೆ ರಾಹು, ಅಥವಾ ಒಂದು ಕಡೆ ಶನಿ, ಒಂದು ಕಡೆ ಮಂಗಳ, ಈ ಥರ ಕಾಂಬಿನೇಷನ್ ಮಧ್ಯದಲ್ಲಿ ಚಂದ್ರಮ ಸಿಕ್ಕಾಕೊಂಡ್ರೆ ಇದಕ್ಕೆ ಪಾಪಕರ್ತರಿ ಯೋಗ ಅಂತೀವಿ. ಮತ್ತು ಕೆಲವೊಂದು ಸರಿ ಡಬಲ್ ಪಾಪಕರ್ತರಿ ಯೋಗನೂ ಕೂಡ ಆಗ್ತವೆ. ಒಂದು ಕಡೆ ಶನಿ ರಾಹು, ಇನ್ನೊಂದು ಕಡೆ ಮಂಗಳ, ಒಂದು ಕಡೆ ಶನಿ ಕೇತು, ಇನ್ನೊಂದು ಕಡೆ ಮಂಗಳ, ಈ ಥರನೂ ಕೂಡ ಸಿಚುವೇಶನ್ ನೋಡಲಿಕ್ಕೆ ಸಿಗುತ್ತೆ. ಸೊ ಈ ಸಿಚುವೇಶನ್ ನಿಮ್ಮ ಜಾತಕದಲ್ಲಿ ಕ್ರಿಯೇಟ್ ಆಯಿತು ಅಂದರೆ ಏನಾಗುತ್ತೆ ಅಂದರೆ, ಚಂದ್ರನಿಗೆ ಇನ್ನೊಂದು ಹೆಸರು ಸೋಮ ಮಿತ್ರರೆ. ಯಾವುದು ಸೌಮ್ಯವಾಗಿದೆ ಅದು ಸೋಮ. ವ್ಯಕ್ತಿಯ ಮನಸ್ಥಿತಿ ಎಷ್ಟು ಚಂಚಲವತ್ತವಾಗಿರುತ್ತೆ ಮತ್ತು ಕೋಮಲವಾಗಿರುತ್ತೆ ಅಂದರೆ, ಯಾರಾದರೂ ಏನಾದರೂ ಅಂದರೆ ಸಾಕು, ಸ್ವಲ್ಪ ಬೇಜಾರಾಗುತ್ತೆ, ಸಿಟ್ಟು ಬರುತ್ತೆ, ಮನಸ್ತಾಪಗಳಾಗ್ತವೆ ಮತ್ತು ಸಡನ್ ಮೂಡ್ ಆಫ್ ಆಗುತ್ತೆ. ಇದೆಲ್ಲವಕ್ಕೂ ಕೂಡ ಚಂದ್ರಮಾನೇ ಕಾರಣ. This is also proved and accepted by the modern science. So ಇಲ್ಲಿ ಏನಾಗುತ್ತೆ, ಚಂದ್ರಮ one of the fastest moving planet, very fluctuating planet ಮತ್ತು ಬಹಳ ಸೌಮ್ಯವಾದ ಗ್ರಹ, ಶೀತಲ ಗ್ರಹ. ಯಾವಾಗ ಇಂಥ ಒಂದು ಸೌಮ್ಯ ಮತ್ತು ಶೀತಲವಾದ ಗ್ರಹಕ್ಕೆ ಅಕ್ಕಪಕ್ಕ ಯಾರು ಸಪೋರ್ಟ್ ಮಾಡಲಿಕ್ಕೆ ಯಾರೂ ಇಲ್ಲ, ಗುರು, ಶುಕ್ರ, ಸೂರ್ಯ, ಬುಧ ಇಂಥದ್ದೊಂದು ಶುಭ ಗ್ರಹಗಳು ಸಪೋರ್ಟ್ ಮಾಡೋಕ್ಕೆ ಯಾರೂ ಇಲ್ಲ ಅಂದಾಗ ಅದು ಸಡನ್ಲಿ ಇಂಬ್ಯಾಲೆನ್ಸ್ ಆಗುತ್ತೆ.
ಹಿಂಗಿದ್ದಾಗ ಏನಾಗುತ್ತೆ, ವ್ಯಕ್ತಿ ಎಷ್ಟೇ ದೊಡ್ಡ ಶ್ರೀಮಂತನಾಗಿರಲಿ, ಎಷ್ಟೇ ಓದಿದವನಾಗಿರಲಿ, ಎಷ್ಟೇ ಎಜುಕೇಟೆಡ್ ಆಗಿರಲಿ, ಆ ವ್ಯಕ್ತಿಯ ಮನಸ್ಥಿತಿ ಯಾವಾಗಲೂ ಪದೇ ಪದೇ ಡಿಸ್ಟರ್ಬ್ಡ್ ಆಗುತ್ತೆ ಮತ್ತು ಸಡನ್ ಕೊಲಾಪ್ಸ್ ಆಗ್ತಾನೆ, ಮೆಂಟಲಿ ಸಡನ್ ಕೊಲಾಪ್ಸ್ ಆಗಲಿಕ್ಕೆ ಶುರು ಮಾಡ್ತಾನೆ. ವಿಶೇಷವಾಗಿ 6, 8, 12ನೇ ಮನೆಯಲ್ಲಿ ಇದು ನಿರ್ಮಾಣ ಆಯಿತು ಅಂದರೆ ಇದರ ಗಂಭೀರತೆ ಇನ್ನಿಷ್ಟು ಹೆಚ್ಚಾಗುತ್ತೆ ಮಿತ್ರರೆ. ಮತ್ತು ಪಾಪಕರ್ತರಿ ಯೋಗದಲ್ಲಿಯೂ ಕೂಡ ಇದೇ ಸೇಮ್ ಸಿಚುವೇಶನ್ ನೋಡ್ಲಿಕ್ಕೆ ಸಿಗುತ್ತೆ. ಅದರೊಳಗಡೆ ಕೆಲವೊಂದು ಎಕ್ಸ್ಟ್ರಾ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ನೋಡೋಕೆ ಸಿಗುತ್ತೆ ನಿಮಗೆ. ಸಿಟ್ಟು, ಶಾರ್ಟ್ ಟೆಂಪರ್, ಸಿಟ್ಟು, ಇರಿಟೇಟಿವ್ ನೇಚರು ಇದೆಲ್ಲ. ಯಾಕಂದರೆ ಅಕ್ಕಪಕ್ಕ ಎರಡೂ ಕೂಡ ಅಶುಭ ಗ್ರಹಗಳು, ಮ್ಯಾಲಿಫಿಕ್ ಪ್ಲಾನೆಟ್ಸ್ ಸಿಚುವೇಟ್ ಆಗಿರೋ ಕಾರಣಕ್ಕಾಗಿ ಅವೆರಡೂ ಕೂಡ ತಮ್ಮ ಪ್ರಭಾವ ಚಂದ್ರನ ಮೇಲೆ ಹಾಕ್ತಾ ಇರ್ತವೆ. ಯಾಕಂದರೆ ಜಾತಕದಲ್ಲಿ ಏನು ಗ್ರಹಗತಿ ನಿರ್ಮಾಣ ಆಗಿದೆ ಅದು ಆಕಾಶದಲ್ಲೂ ಸೇಮ್ ಇದೆ ಅಂತಾನೆ ಅರ್ಥ. ಸೊ ಅದರದ್ದು ಎಫೆಕ್ಟು ನಮಗೆ ಲೈಫ್ ಲಾಂಗ್ ಇರ್ತದೆ ಮಿತ್ರ. ಸೊ ಮೆಡಿಟೇಷನ್ ಒಂದೇ ಇದನ್ನು ನಿಮಗೆ ಹೆಲ್ಪ್ ಮಾಡ್ತದೆ ಮತ್ತು ಬೇರೆ ಏನು ಕೂಡ ಹೆಲ್ಪ್ ಮಾಡೋದಿಲ್ಲ. ದೇಶದಲ್ಲಿ ಆಗಿರುವಂತಹ ಪ್ರಖ್ಯಾತ ಮತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳ ಆತ್ಮಹತ್ಯೆ ಪ್ರಕರಣಗಳೇನಿದ್ದಾವೆ, ಫಿಲ್ಮ್ ಸ್ಟಾರ್ಸ್ ಇರ್ಬೋದು, ರಾಜಕಾರಣಿಗಳದಿರ್ಬೋದು, IAS officers, IPS ಆಫೀಸರ್ಗಳು ಕೂಡ ಆತ್ಮಹತ್ಯೆ ಮಾಡಿಕೊಂಡಿರುವ ನಿದರ್ಶನಗಳಿದ್ದಾವೆ. 100 ಕೋಟಿ ಆಸ್ತಿ ಇದೆ, ಆದರೂ ಕೂಡ ಯಾವುದೋ ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೆ ಸಡನ್ಲಿ ಮೆಂಟಲಿ ಕೊಲ್ಯಾಪ್ಸ್ ಆಗಿಬಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿರುವಂಥ ಪ್ರಕರಣಗಳು ನೋಡ್ಲಿಕ್ಕೆ ಸಿಗ್ತವೆ. ಅದೆಲ್ಲ ಜಾತಕದಲ್ಲಿಯೂ ಕೂಡ ಡ್ಯಾಮೇಜ್ಡ್ ಚಂದ್ರಮ, ಕೇಮುದ್ರಮ ಯೋಗ ಚಂದ್ರಮ ಅಥವಾ ಪಾಪಕರ್ತರಿಯಲ್ಲಿರುವಂಥ ಚಂದ್ರಮ, ರಾಹು ಚಂದ್ರಮ, ಕೇತು ಚಂದ್ರಮ, ಶನಿ ಚಂದ್ರಮ, 6, 8, 12ನೇ ಮನೆಯಲ್ಲಿ ಸಿಚುವೇಟ್ ಆಗಿರುವಂಥ ಚಂದ್ರಮ, ಅವರ ಮೇಲೆ ಮಂಗಳನ ಪ್ರಭಾವ ಇರುವಂಥ ಚಂದ್ರಮ, ಇದು ಒಂದು ಕಾಮನ್ ಕಾಂಬಿನೇಷನ್ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಕಾರಣ ಏನು ಅಂದರೆ ಡ್ಯಾಮೇಜ್ಡ್ ಚಂದ್ರಮ. ಚಂದ್ರಮ ಅಷ್ಟು ಸೌಮ್ಯ, ಅಷ್ಟು ಶೀತಲ, ಅಷ್ಟು ಮೃದು ಮತ್ತು ಅಷ್ಟು ಹೈಪರ್ ಸೆನ್ಸಿಟಿವ್ ಆತ. ಸೊ ಅದೇ ಕಾರಣಕ್ಕೆ 30 ದಿನ, ಒಂದು ತಿಂಗಳಲ್ಲಿ 30 ದಿನ ಇದಾವಂದರೆ ನಾವು ಪ್ರತಿದಿನ ನಮ್ಮದು ಮೈಂಡ್ಸೆಟ್ ಸೇಮ್ ಇರಲ್ಲ ಮಿತ್ರರೆ. 2 ದಿನ ಖುಷಿ ಖುಷಿಯಾಗಿರ್ತೀವಿ, 2 ದಿನ ದುಃಖದಲ್ಲಿರ್ತೀವಿ, 2 ದಿನ ಹುಮ್ಮಸ್ಸದಲ್ಲಿರ್ತೀವಿ, 2 ದಿನ ಮನಸ್ತಾಪದಲ್ಲಿರ್ತೀವಿ, 2 ದಿನ ಲೇಸಿನೆಸ್ ಬರುತ್ತೆ, 2 ದಿನ ಇನ್ನೇನೋ ಒಂದು, ಈ ಥರ ಚೇಂಜ್ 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 ಏನಿದೆ ನಮ್ಮ ಮನಸ್ಥಿತಿ ಆಗಲಿಕ್ಕೆ ಮುಖ್ಯವಾದ ಕಾರಣವೇ ಚಂದ್ರಮಾನ ಟ್ರಾನ್ಸಿಟ್. ಚಂದ್ರಮ ಯಾವಾಗಲೂ ಕೂಡ ನಿಗ್ರಹ ಆಗೋದು ಅಥವಾ ತನ್ನ ನಕಾರಾತ್ಮಕ ಪ್ರಭಾವ ಬೀರದೇ ಇರೋಂಗೆ ಮಾಡಬೇಕು ಅಂದರೆ ಒನ್ ಆ್ಯಂಡ್ ಓನ್ಲಿ ಮೆಡಿಟೇಷನ್ ಮಾತ್ರ, ಅದರಿಂದ ಮಾತ್ರ ಸಾಧ್ಯ ಮಿತ್ರ.